ಮತದಾನಕ್ಕಾಗಿ ವ್ಯಕ್ತಿಯೊಬ್ಬರು ಕಂಬಳಿ ಹೊತ್ತುಕೊಂಡು ಬಂದಿದ್ದಾರೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಬಾಗಲಕೋಟೆಯಲ್ಲಿ ಚುನಾವಣಾ ಕಣ ರಂಗೇರ್ತಾ ಇದೆ. ಮತದಾನಕ್ಕೆ ಕಂಬಳಿ ಹೊತ್ತು ಬಂದಿದ್ದಾರೆ ಬಾಗಲಕೋಟೆ ವ್ಯಕ್ತಿ. ಕಂಬಳಿ ಜೊತೆಗೆ ಇವಿಎಂಗೆ ಪೂಜೆಗೆ ಆಗಮಿಸಿದ್ದಾರೆ ವಿಠಲ್ ಕುಟುಂಬ. ಹೂಮಾಲೆ, ತೆಂಗಿನಕಾಯಿ, ಆರತಿ ಸಮೇತ ಬಂದಿದ್ದಾರೆ. ಮತದಾನಕ್ಕೂ ಮುಂಚೆ ಇವಿಎಂ ಮಷಿನ್ಗೆ ಪೂಜೆಯನ್ನ ಈ ಕುಟುಂಬದವರು ಸಲ್ಲಿಸಿದ್ರು. ವಿಠಲ್ ರಾಯಪ್ಪ ಮಾಳಗೊಂಡ ಕುಟುಂಬದವರು ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಹೂ, ಹಣ್ಣು, ಕಾಯಿ ಎಲ್ಲವನ್ನ ತಂದಿದ್ದಾರೆ. ಕಂಬಳಿ ಹೊತ್ಕೊಂಡು ಬಂದಿದ್ದಾರೆ ಬಾಗಲಕೋಟೆಯ ವ್ಯಕ್ತಿ. ವಾರ್ಡ್ ನಂಬರ್ ಮೂವತ್ತೈದು, ಮತಗಟ್ಟೆ ಸಂಖ್ಯೆ ತೊಂಬತ್ಮೂರರಲ್ಲಿ ಮತದಾನ ಮಾಡೋಕೆ ಈ ಕುಟುಂಬ ಬೆಳ್ಳಂ ಬೆಳಗ್ಗೆ ಬಂದಿದೆ. ಸರತಿ ಸಾಲಲ್ಲಿ ನಿಂತು ಇ ವಿ ಎಂ ಮಿಷನ್ಗೆ ಪೂಜೆ ಮಾಡೋಕೆ ಹೂವು, ಹಣ್ಣು ಎಲ್ಲ ತಂದಿದ್ರು. ನೋಡ್ತಾ ಇರ್ಬೋದು, ಕೈಯಲ್ಲಿದೆ. ಹಾಗೆಯೇ ತಮ್ಮ ವೋಟರ್ I ಡಿಯನ್ನು ಕೂಡ ತೋರಿಸ್ತಾ ಇದ್ದಾರೆ. ಬಾಗಲಕೋಟೆಯ ಮುಚಕಂಡಿ ಕ್ರಾಸ್ನಲ್ಲಿ ಇರುವಂಥ ಮತಗಟ್ಟೆ ಇದು. ಮತದಾನಕ್ಕಾಗಿ ಬರ್ತಾ ಇರುವಂಥದ್ದು ಮತದಾರರು. ಒಂದಷ್ಟು ಯುವ ಮತದಾರರು ಕೂಡ ಚುನಾವಣಾ ಹಬ್ಬದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಗಮನಿಸ್ತಾ ಇರಬಹುದು, ತಮ್ಮ ಹಕ್ಕನ್ನ ಚಲಾಯಿಸಿ ಸಂಭ್ರಮವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ದೇಶಕ್ಕಾಗಿ ಉತ್ತಮ ನಾಯಕನ ಆಯ್ಕೆಗೆ ಹಾಗೆಯೇ ತಮ್ಮ ಕ್ಷೇತ್ರದಲ್ಲಿ ಉತ್ತಮ ಜನಪ್ರತಿನಿಧಿಯ ಆಯ್ಕೆಗಾಗಿ ಯುವ ಮತದಾರರು ಉತ್ಸಾಹದಿಂದ ಮತವನ್ನ ಚಲಾಯಿಸಿ ತಾವು ಓಟ್ ಹಾಕಿದೀವಿ ಅಂತ ತೋರಿಸ್ತಾ ಇದ್ದಾರೆ. ನೋಡ್ತಾ ಇರ್ಬೋದು ದೃಶ್ಯಾವಳಿಗಳಲ್ಲಿ. ಇನ್ನೊಂದು ಕಡೆಯಲ್ಲಿ ಕಂಬಳಿ ಹೊತ್ಕೊಂಡು ಬಂದ್ರು, ತಮ್ಮ ಕುಟುಂಬದ ಸಮೇತ ಬಂದಿದ್ದಾರೆ. ಮನೆಯಲ್ಲಿ ಎಷ್ಟು ವೋಟರ್ಸ್ ಇದ್ದಾರೆ, ಎಷ್ಟು ಜನಕ್ಕೆ ಮತದಾನದ ಹಕ್ಕಿದೆ, ಎಲ್ಲರನ್ನೂ ಕೂಡ ಒಟ್ಟಿಗೆ ಕರ್ಕೊಂಡು ಬಂದಿದ್ದಾರೆ. ಬೆಳ್ಳಂಬೆಳಗ್ಗೆ ಬಾಗಲಕೋಟೆಯಲ್ಲಿ ಹೂವು ಹಣ್ಣು ಎಲ್ಲ ತಂದಿದ್ರು, ಮೈ ಮೇಲೆ ಕಂಬಳಿ ಹೊತ್ಕೊಂಡು ಬಂದಿದ್ರು. ಇ ವಿ ಎಂ ಮಿಷನ್ಗೆ ಪೂಜೆ ಮಾಡಬೇಕು ಅಂತೇಳಿ ಆರತಿ ಸಮೇತ ಈ ಕುಟುಂಬ ಬಂದಿತ್ತು. ಸದ್ಯ ವೋಟ್ ಮಾಡಿದ್ದಾರೆ, ಇವರು ಕೂಡ ಹಕ್ಕನ್ನ ಚಲಾಯಿಸಿದ್ದಾರೆ. ಉತ್ಸಾಹ ಉತ್ಸಾಹ, ಚುನಾವಣಾ ಹಬ್ಬ ಜೋರಾಗ್ತಾ ಇದೆ, ರಣಕಣ ರಂಗೇರ್ತಾ ಇದೆ. ಜನರು ಪಟ್ಟಣ ಪ್ರದೇಶಕ್ಕಿಂತ ಗ್ರಾಮೀಣ ಪ್ರದೇಶದಲ್ಲಿ ಹೆಚ್ಚು ಉತ್ಸಾಹವನ್ನು ತೋರ್ತಾ ಇದ್ದಾರೆ ಅನ್ನುವಂಥದ್ದು ವೆರಿ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ, ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಬಾಗಲಕೋಟೆಯ ಮುಚಕಂಡಿ ಕ್ರಾಸ್ ಬಳಿ ಇರುವಂಥ ಮತಗಟ್ಟೆಯಲ್ಲಿ ಈ ರೀತಿಯಾದಂಥ ವಿಶೇಷ ಘಟನೆ ನಡೆದಿದೆ. ನೋಡ್ತಾ ಇರ್ಬೋದು, ತಮ್ಮ ಹಕ್ಕನ್ನು ಚಲಾಯಿಸೋಕೆ ಮತದಾರರು ಬಂದಿದ್ದಾರೆ, ಹಕ್ಕನ್ನ ಚಲಾಯಿಸಿದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.